ಏನು ಅಂದ್ರೆ ನಿಮ್ ಸೊಸೆ ಬಂದ್ಲು. ಪ್ಯಾಂಟು ಶರ್ಟ್ ಡ್ರೆಸ್ ನಲ್ಲಿ ಕನ್ನಡಕ ಹಾಕೊಂಡು ಸ್ಟೈಲ್ ಆಗಿ ಊರಿನ ಬಸ್ ಸ್ಟ್ಯಾಂಡ್ ಹತ್ರ ಮಿಥುನ ನಿಂತ್ಕೊಂಡು ಸುತ್ತಲೂ ನೋಡ್ತಾ ಇರ್ತಾಳೆ. ಅವಳ ಪಕ್ಕದಲ್ಲಿ ಎರಡು ಲಗೇಜ್ ಬ್ಯಾಗ್ಗಳಿರುತ್ತೆ. ಸೊ ಪ್ರೇಮಿಸಿ ನನ್ನನ್ನು ಮದುವೆ ಮಾಡ್ಕೋತೀನಿ ಅಂತ ಮೋಸ ಮಾಡಿದ ರಮೇಶ್ ಊರಿಗಂತೂ ಬಂದಿದ್ದೀನಿ. ಇನ್ ಮೇಲಿಂದ ಫ್ಯಾಮಿಲಿ ಡ್ರಾಮಾ ಶುರು ಮಾಡ್ಬೇಕು. ಈಗ ನನ್ಗೆ ಈ ಲಗೇಜ್ ಎತ್ಕೊಳ್ಳೋ ಕೂಲಿ ಬೇಕು, ಯಾರು ಕಾಣಿಸ್ತಿಲ್ವೇ ನಂಗೆ ಎಂದು ತನ್ನಲ್ಲಿ ತಾನು ಅಂದುಕೊಳ್ಳುತ್ತಾ ಇರುವಾಗ ಸ್ವಲ್ಪ ದೂರದಲ್ಲಿ ತರಕಾರಿ ಚೀಲ ಹಿಡಿದುಕೊಂಡು ಹೋಗ್ತಾ ಇರುವ ಶಾರದಾ ಕಾಣಿಸುತ್ತಾಳೆ. ಅವಳೇ ತನ್ನ ಅತ್ತೆ ಎಂದು ಮಿಥುನಂಗೆ ಅವಾಗ ಗೊತ್ತಿರ್ಲಿಲ್ಲ. ಅದಕ್ಕೆ ಕೂಲಿ ಅಂದ್ಕೊಂಡು, ಓ ಕೂಲಿ ಹೆಂಗ್ಸೆ ಇಲ್ಲಿ ಬಾ ಎಂದು ಶಾರದಳನ್ನು ಕರೆಯುತ್ತಾಳೆ. ಶಾರದಾ ತನ್ನನ್ನಲ್ಲ ಅಂದುಕೊಂಡು ಹಾಗೆ ಮುಂದಕ್ಕೆ ಹೋಗ್ತಾ ಇದ್ರೆ ಮತ್ತೆ ಮಿಥುನ ಮತ್ತಷ್ಟು ಗಟ್ಟಿಯಾಗಿ ಸ್ವಲ್ಪ ಕೋಪದಿಂದ ಕರೀತಾಳೆ. ನಿನ್ನೆನೆ ದೊಡ್ಡ ಹೆಂಗ್ಸೆ ಕರಿತಾ ಇದ್ರೆ ಯಾಕೆ ಹಾಗೆ ಹೋಗ್ತಾ ಇದೀಯಾ, ಇಲ್ಲಿ ಬಾ ಎಂದು ಹೇಳಿದ್ದರಿಂದ ಶಾರದಂಗೆ ತನ್ನನ್ನೇ ಕರೀತಾ ಇದ್ದಾಳೆ ಅಂತ ಅರ್ಥವಾಗುತ್ತೆ. ಶಾರದಾ ನಿಂತು ಬಸ್ ಸ್ಟ್ಯಾಂಡ್ ಹತ್ರ ನಿಂತಿರುವ ಮಿಥುನಳನ್ನು ನೋಡುತ್ತಾಳೆ. ಆ ಕ್ಷಣ ಅವಳಿಗೆ ಗೊತ್ತಿಲ್ಲ ಮಿಥುನ ತನ್ನ ಮನೆಗೆ ಬಂದ ಸವತಿ ಸೊಸೆ ಅಂತ. ಹಾಗೆ ನಿಂತ್ಕೊಂಡು ನೋಡ್ತಾ ಇದೀಯ ಯಾಕಮ್ಮ, ಕರೆದಿದ್ದು ನಿನ್ನೆ, ಇಲ್ಲಿ ಬಾ ಎಂದು ಮಿಥುನ ಅಂದಿದ್ದರಿಂದ ಶಾರದಾ ತನ್ನ ಅವತಾರವನ್ನು ನೋಡಿಕೊಂಡು, ನಾನು ಈ ಹುಡುಗಿ ಕಣ್ಣಿಗೆ ಕೂಲಿಯವಳ ಹಾಗೆ ಕಾಣ್ತಾ ಇದ್ದೀನ, ಹೇಳ್ತೀನಿ ಎಂದು ಆವೇಶದಿಂದ ಮಿಥುನಳ ಹತ್ರ ಬರ್ತಾಳೆ. ಏ ಹುಡುಗಿ, ನಾನು ನಿನ್ ಕಣ್ಣಿಗೆ ಕೂಲಿ ಮಾಡುವ ದೊಡ್ಡ ಹೆಂಗಸಿನಾಗೆ ಕಾಣಿಸ್ತೀನಾ ಏನೋ? ತಾವು ಹಾಕೊಂಡಿರೋ ಬಟ್ಟೆ ನೋಡ್ತಾ ಇದ್ರೆ ನನ್ ಕಣ್ಣಿಗೆ ಹಾಗೆ ಕಾಣಿಸುತ್ತೆ. ಅಲ್ಲೋಡು ಮತ್ತೆ ಹಾಗೆ ಅಂತದ್ಯಾ, ನಾನು ವಯಸ್ಸಲ್ಲಿ ದೊಡ್ಡವಳು ಹೊರತು ನಿಜಕ್ಕೂ ಕೂಲಿ ಕೆಲಸ ಮಾಡೋಳಲ್ಲ. ನನ್ನನ್ನು ಕೂಲಿ ಹೆಂಗ್ಸು ಅಂತ ಕರೆದ್ರೆ ನಾನು ಸುಮ್ನಿರಲ್ಲ ಎಂದು ಶಾರದಾ ವಾರ್ನಿಂಗ್ ಕೊಟ್ಟ ಹಾಗೆ ಅಂದಿದ್ದರಿಂದ ಮಿಥುನ ಸ್ವಲ್ಪ ಬಗ್ಗುತ್ತಾಳೆ. ಇಲ್ ನೋಡಿ, ನಾನು ಈ ಊರಿಗೆ ಸ್ವಲ್ಪ ಹೊಸಬ್ಳು, ನೀವ್ಯಾರೋ ನಂಗೆ ಗೊತ್ತಿಲ್ಲ, ಅದಕ್ಕೆ ಅಂತ ಹಾಗಂದೆ, ತಪ್ಪಾಗಿ ಅನ್ಕೋಬೇಡಿ, ಸ್ವಲ್ಪ ನನ್ಗೆ ಈ ಕೂಲಿ ಕೆಲಸ ಮಾಡ್ಕೊಡಿ, ಫ್ರೀಯಾಗಿ ಬೇಡಮ್ಮ, ಬ್ಯಾಗಿಗೆ ಐವತ್ತು ರೂಪಾಯಿ ಕೊಡ್ತೀನಿ ಎಂದು ಬೇಡಿಕೊಳ್ಳುವ ಹಾಗೆ ಕೇಳುತ್ತಾಳೆ. ಆಗ ಶಾರದ ತನ್ನಲ್ಲಿ ತಾನು, ಏನೋ ಒಂದು ವಿಧದಿಂದ ಲಕ್ಷ್ಮೀದೇವಿ ನನ್ನ ಹತ್ರ ಬರ್ತೀನಿ ಅಂದಾಗ ಬೇಡ ಅಂದ್ರೆ ಚೆನ್ನಾಗಿರಲ್ಲ, ಕೋಪ ಬಂದು ಲಕ್ಷ್ಮೀದೇವಿ ಹಾಗೆ ಮತ್ತೆ ವಾಪಸ್ ಹೊಟ್ಟೋದ್ರೆ, ಅಮ್ಮೋ ಬೇಡ ಬೇಡ, ಲಕ್ಷ್ಮೀದೇವಿಗೆ ಕೋಪ ಬಾರದ ಹಾಗೆ ನೋಡ್ಕೋಬೇಕು, ಈ ಬಾಗನ್ನ ಹೊರ್ತೀನಿ ಎಂದು ಕೂಲಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಒಪ್ಕೋತಾಳೆ. ಮನೆಯ ಬಾಗಿಲ ಹತ್ತಿರ ಸೊಸೆ ಅನಾಮಿಕಾ ಎದುರು ನೋಡುತ್ತಾ ಇರುವಾಗ ಮನೆಯೊಳಗಿಂದ ಪ್ರಸಾದ್ ಬರ್ತಾನೆ. ಬಂದು ವ್ಯಂಗ್ಯವಾಗಿ, ಏನಮ್ಮ ಸೊಸೆ, ನೀನ್ ಹೀಗೆ ಬಾಗಿಲ ಹತ್ರ ಎದುರು ನೋಡ್ತಾ ಇದೀಯ ಅಂದ್ರೆ ತರಕಾರಿಗೆ ಹೋದ ತಮ್ಮ ಅತ್ತೆ, ಅದೇ ನನ್ನ ಶ್ರೀಮತಿ ಶಾರದಾ ಅವರು ಇನ್ನು ಬರ್ಲಿಲ್ಲ ಅನ್ನೋ ಮಾತು ಅಷ್ಟೇನ ತಾಯಿ ಎಂದು ನಗುತ್ತಾನೆ. ಅನಾಮಿಕ ಕೂಡ ಸಣ್ಣದಾಗಿ ನಗುತ್ತಾ, ಹೌದು ಮಾವಯ್ಯ, ಅತ್ತೆ ತರಕಾರಿಗಾಗಿ ಹೋಗಿ ತುಂಬಾ ಹೊತ್ತಾಯ್ತು. ದಾರಿಯಲ್ಲಿ ಯಾರೋ ಭೇಟಿಯಾಗಿರ್ತಾರೆ, ಶಾರದಾ ಮಾತು ಸೇರ್ಕೊಂಡು ಈ ಮಣ್ಣಿನ ಮನೆನ ಮರ್ತು ಹೋಗಿರ್ತಾಳೆ. ಬರ್ತಾಳೆ ಬಿಡು ಸೊಸೆ, ನೀನ್ ಹೋಗಿ ನಂಗೆ ಸ್ನಾನಕ್ಕೆ ಬಿಸಿನೀರಿಡು. ಹಾಗೆ ಮಾವಯ್ಯ ಎಂದು ಅನಾಮಿಕ ಹೇಳಿ ಬಾಗಿಲ ಹತ್ರದಿಂದ ಹೊರಟು ಹೋಗುತ್ತಾಳೆ. ಎಷ್ಟು ಹೇಳಿದ್ರು ಶಾರದಾ ನನ್ ಮಾತನ್ನ ಅರ್ಥನೇ ಮಾಡ್ಕೊಳ್ಳಲ್ಲ ಎಂದು ಮನೆಯೊಳಗೆ ಹೋಗುತ್ತಾನೆ. ಇನ್ನು ಬಸ್ ಸ್ಟ್ಯಾಂಡ್ ಅಲ್ಲಿ ಮಿಥುನಳ ಹತ್ತಿರ ಶಾರದಾ ಹೀಗಂತಾಳೆ, ಸರಿಯಮ್ಮ, ಈ ಬ್ಯಾಗ್ ನ ನಾನ್ ಹೊರ್ತೀನಿ, ಇಷ್ಟಕ್ಕೂ ನಿನ್ ಹೆಸರು? ಮಿಥುನ. ಮಿಥುನ, ಹೊಸದಾಗಿ ಭಲೆಯಾಗಿದೆ ಹೆಸರು, ಇಷ್ಟಕ್ಕೂ ಯಾರ ಮನೆಗೆ ಹೋಗ್ಬೇಕು? ರಮೇಶ್ ಅವರ ಮನೆಗೆ ಎಂದು ಹೇಳುತ್ತಲೇ ಶಾರದಾ ಸ್ವಲ್ಪ ಆಶ್ಚರ್ಯದಿಂದ ನೋಡ್ತಾ, ಯಾವ ರಮೇಶ್?
ಅದೇ ರೀ, ಪಟ್ಟಣದಲ್ಲಿ ಓದ್ಕೊಂಡ ರಮೇಶ್ ಎಂದು ಹೇಳುತ್ತಲೇ ಶಾರದಾ ಅದೊಂಥರ ನೋಡ್ತಾ ತನ್ನಲ್ಲಿ ತಾನು, ಪಟ್ನದಲ್ಲಿ ಓದ್ಕೊಂಡ ರಮೇಶ ಅಂದ್ರೆ ನನ್ ಮಗನೇ? ಈ ಹುಡುಗಿ ಬರ್ತಾ ಇರೋದು ನಮ್ಮನೆಗೆ. ಇಷ್ಟಕ್ಕೂ ಈ ಹುಡುಗಿ ನನ್ ಮಗನ ಹೆಸರು ಯಾಕೆ ಹೇಳ್ತಾ ಇದ್ದಾಳೆ? ನಿಜಕ್ಕೂ ನನ್ ಮನೆಗೆ ಯಾಕೆ ಬರ್ತಾ ಇದ್ದಾಳೆ? ಈ ಹುಡುಗಿನ ಕೇಳಿ ತಿಳಿಬೇಕು ಎಂದು ಕ್ಷಣ ಕೂಡ ತಡ ಮಾಡದೆ, ರಮೇಶ್ ಅವ್ರ ಮನೆಗ? ಯಾಕಮ್ಮ, ಯಾಕೆ? ರಮೇಶ್ ನಂಗೆ ಏನಾಗ್ತಾನೆ? ರಮೇಶ್ ನನ್ನ ಹಸ್ಬೆಂಡ್ ಎಂದು ಮಿಥುನ ಹೇಳುತ್ತಲೇ ಶಾರದಂಗೆ ತಲೆ ತಿರುಗ್ದ ಹಾಗಾಗತ್ತೆ. ಕಂಟ್ರೋಲ್ ಮಾಡ್ಕೊಂಡು, ಏನೋ ರಮೇಶ್ ನಿನ್ ಮಗನ? ನಿನ್ನ ಮದುವೆ ಮಾಡ್ಕೊಂಡಿದ್ದಾನ? ಹೌದು, ಪಟ್ನದಲ್ಲಿ ಓದ್ಕೊಳ್ಳುವ ದಿನದಲ್ಲಿ ನನ್ನನ್ನ ಪ್ರೇಮಿಸಿ ಮತ್ತೆ ನನ್ನ ಮದುವೆ ಮಾಡ್ಕೊಂಡಿದ್ದಾನೆ. ನಾನು ನಂಬಲ್ಲ. ನಿಮ್ಮನ್ನ ನಂಬಿಸುವ ಅಗತ್ಯ ನಂಗಿಲ್ಲ. ಆ ದಿನ ರಮೇಶ್ ನಮ್ಮ ಮನೆಯಲ್ಲಿ ನನ್ನ ಮದುವೆ ಬಗ್ಗೆ ಹೇಳಿ ಅವರನ್ನು ಒಪ್ಪಿಸಿದ ನಂತರ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮನೆಗ್ ಬಂದ. ಹದಿನಾರು ದಿನವಾದ್ರೂ ಬರ್ದೇ ಇದ್ದಿದ್ರಿಂದ ನಾನೇ ಊರಿಗೆ ಬಂದಿದ್ದೀನಿ. ಬಹಳ ದೊಡ್ಡ ಕೆಲಸ ಮಾಡಿದೆ. ಸರಿ ಸರಿ, ಮಾತಾಡಿದ್ದು ಸಾಕು. ಆ ಲಗೇಜ್ ಬ್ಯಾಗು ನೆತ್ತಿ ಮೇಲೆ ಇಟ್ಕೋ, ನನ್ನನ್ನ ರಮೇಶ್ ಮನೆ ಕರ್ಕೊಂಡು ಹೋಗೋ. ಹಾಗೆ ಕರ್ಕೊಂಡು ಹೋಗ್ತೀನಿ ಎಂದು ಶಾರದಾ ತನ್ನ ನೆತ್ತಿಯ ಮೇಲೆ ಲಗೇಜ್ ಬ್ಯಾಗ್ ಅನ್ನು ಹಿಡ್ಕೊಂಡು ಮುಂದಕ್ಕೆ ನಡೀತಾ ಇದ್ರೆ ಮಿಥುನ ಹಿಂದೆಯೇ ನಡೀತಾ ಇರ್ತಾಳೆ. ಮನೆಯಲ್ಲಿ ಚಿಕ್ಕದಾದ ಸೋಫಾದಲ್ಲಿ ಪ್ರಸಾದ್ ಕೂತ್ಕೊಂಡು ಟೀ ಕುಡಿತಾ ಇರುವಾಗ ಲಗೇಜ್ ಅನ್ನು ನೆತ್ತಿಯ ಮೇಲೆ ಇಟ್ಕೊಂಡು ಮಿಥುನಳನ್ನು ಕರೆದುಕೊಂಡು ಶಾರದಾ ಅಲ್ಲಿಗೆ ಬರ್ತಾಳೆ. ಏನಂದ್ರೆ ನಿಮ್ ಸೊಸೆ ಬಂದ್ಲು, ಕೇಳ್ತಾ ಇದ್ದೀರಾ? ಏನಂದ್ರೆ ನಿಮ್ ಸೊಸೆ ಬಂದ್ಲು ಎಂದು ಅರಚುತ್ತಾ ಇರುವಾಗ ಪ್ರಸಾದ್ ಟೀ ಕಪ್ಪನ್ನು ಪಕ್ಕದಲ್ಲಿಟ್ಟು ಹೊರಗೆ ಬರ್ತಾನೆ. ಕಿಚನ್ ನಲ್ಲಿರುವ ಅನಾಮಿಕಾ ಬಾಗಿಲ ಹತ್ರ ಬರ್ತಾಳೆ. ಶಾರದಾ ನೆತ್ತಿಯಲ್ಲಿ ಲಗೇಜ್ ಬ್ಯಾಗ್ ಅನ್ನು ನೋಡಿ, ಇದೇನ್ ಕೆಲ್ಸ ಶಾರದಾ, ತರಕಾರಿಗೆ ಅಂತ ಹೋದ್ರೆ ಹೀಗೆ ಲಗೇಜ್ ಬ್ಯಾಗ್ ಅನ್ನು ಹೊರ್ತಾ ಇದೀಯಾ? ಲಕ್ಷ್ಮಿ ಈ ವಿಧದಿಂದ ನನ್ನ ಹತ್ರ ಬರ್ತೀನಿ ಅಂತ ಹೇಳಿದ್ಲು ರೀ, ಅದಕ್ಕೆ ಹೀಗೆ ಎಂದು ನೆತ್ತಿಯಲ್ಲಿರುವ ಲಗೇಜ್ ಬ್ಯಾಗ್ ಅನ್ನು ಇಳಿಸುತ್ತಾಳೆ. ಮಿಥುನ ಅದು ಶಾರದಳ ಮನೆ ಎಂದು ಅರ್ಥ ಮಾಡ್ಕೊಂಡು, ಇಲ್ಲಿ ನೋಡಮ್ಮ, ನಿನ್ನನ್ನ ರಮೇಶ್ ಅವರ ಮನೆಗೆ ಕರ್ಕೊಂಡು ಹೋಗು ಅಂತ ಹೇಳಿದ್ರೆ ನೀನೇನು ನಿನ್ ಮನೆ ಕರ್ಕೊಂಡ್ ಬಂದಿದ್ಯಾ? ಬಾ, ರಮೇಶ್ ಅವರ ಮನೆಗೆ ಹೋಗೋಣ. ಇಲ್ಲಿ ನೋಡಮ್ಮ ಮಿಥುನ, ಇದೇ ರಮೇಶ್ ಅವರ ಮನೆ. ಅವರು ರಮೇಶ್ ಅವರ ಅಪ್ಪ. ಅಲ್ಲಿ ನೋಡು, ಆ ಬಾಗಿಲ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದಾಳಲ್ಲ ಅನಾಮಿಕಾ, ಆ ಹುಡುಗಿ ರಮೇಶನ್ ಹೆಂಡತಿ. ವಾಟ್, ರಮೇಶ್ ಅನಾಮಿಕಳನ್ನು ಮದುವೆ ಮಾಡ್ಕೊಂಡ? ನಾನ್ ನಂಬಲ್ಲ. ಶಾರದಾ, ಈ ಹುಡುಗಿ ಯಾರು? ನಮ್ ಬಗ್ಗೆ ಈ ಹುಡುಗಿಗೆ ಯಾಕೆ ಹೇಳ್ತಾ ಇದೀಯಾ? ಯಾಕೆಂದ್ರೆ ಈ ಹುಡುಗಿ ನಮ್ ಸೊಸೆ ಅಂತ ನಮ್ ಮನೆಗ್ ಬಂದಿದ್ದಾಳೆ. ಏನ್ ಶಾರದಾ, ತಲೆ ಕೆಟ್ಟು ಏನಾದ್ರೂ ಮಾತಾಡ್ತಿದ್ಯಾ ಏನೋ? ನಮ್ಮ ಸೊಸೆ ಅಲ್ನೋಡು, ಬಾಗಿಲ ಹತ್ರ ನಿಂತ್ಕೊಂಡು ದೀನವಾಗಿ ನೋಡ್ತಾ ಇದ್ದಾಳಲ್ಲ ಅನಾಮಿಕಾ, ಅವಳೇ ನಮ್ ಸೊಸೆ. ಈ ಹುಡುಗಿ ನಮ್ ಸೊಸೆ ಅಂತ ಹೇಳ್ತಲೇ ಮನೆಗೆ ಕರ್ಕೊಂಡ್ ಬರ್ತೀಯೇನೋ? ಅದ್ರಲ್ಲೂ ನೀನು ಲಗೇಜ್ ಬೇರೆ ಹೊತ್ಕೊಂಡು ಬರ್ತೀಯಾ? ಹೊಸ ಸೊಸೆ ಬಂದು ಹದ್ನಾರು ದಿನನೇ ಆಗಿದೆ. ಏನು, ನೀವು ರಮೇಶ್ ಅವರ ಅಮ್ಮನವರ? ಅಯ್ಯೋ, ನನ್ನನ್ನು ಕ್ಷಮಿಸಿ ಅತ್ತೆ. ನಾನು ರಮೇಶ್ ಪಟ್ನದಲ್ಲಿ ಓದ್ತಾ ಇರ್ಬೇಕಾದ್ರೆ ಪ್ರೇಮದಲ್ಲಿ ಬಿದ್ವಿ, ಮದ್ವೆ ಕೂಡ ಮಾಡ್ಕೊಂಡ್ವಿ ಎಂದು ಮಿಥುನ ಹೇಳುತ್ತಲೇ ಶಾರದಂಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಸೊಸೆ, ನನ್ ಮಗ ರಮೇಶನ ಕರಿ, ಈ ಮಿಥುನ ವಿಷಯನೋ ತಿಳಿಯುತ್ತೆ. ನೀನು ನಿಲ್ಲು ತಾಯಿ, ಪಟ್ನದಿಂದ ಪ್ಯಾಂಟ್ ಶರ್ಟ್ ಹಾಕೊಂಡು ರಮೇಶನ ಹೆಂಡತಿ ಅಂತ ಈ ಮನೆ ಸೊಸೆ ಅಂತ ಹೇಳ್ತಲೇ ಸರಿ ಹೋಗುತ್ತಾ?
ಕುತ್ತಿಗೆಯಲ್ಲಿ ತಾಳಿ ಇಲ್ಲ, ಹಣೆನಲ್ಲಿ ಬೊಟ್ಟು ಇಲ್ಲ, ಹೆಂಡತಿ ಅಂತ ಹೇಳೋದಕ್ಕೆ ಕುರುಡನ ಹಾಗೆ ನಂಬೋದಕ್ಕೆ ಇಲ್ಲಿ ಬುದ್ಧಿ ಕಡಿಮೆ ಇರೋರು ಯಾರೂ ಇಲ್ಲ. ಮಾವಿನವ್ರೆ, ತಾಳಿ ಇದೆ ಎಂದು ತಾಳಿ ಬೊಟ್ಟನ್ನು ಹೊರಗೆ ತೆಗೆಯುತ್ತಾಳೆ. ಅದನ್ನು ನೋಡಿ ಎಲ್ಲರೂ ಶಾಕ್ ಆಗುತ್ತಾರೆ. ಇನ್ನು ಬೊಟ್ಟು ಅಂತೀರಾ, ಚಿಕ್ಕಂದಿನಿಂದ ಇಟ್ಕೊಳ್ಳೋ ಅಭ್ಯಾಸ ನನ್ಗಿಲ್ಲ, ಅದಕ್ಕೆ ಇಟ್ಕೊಂಡಿಲ್ಲ. ಇಲ್ಲ, ಮನೆ ಸೊಸೆ ಖಚಿತವಾಗಿ ಇಟ್ಕೋಬೇಕು ಅಂತ ನೀವು ಹೇಳಿದ್ರೆ ನಾನು ಖಚಿತವಾಗಿ ಬೊಟ್ಟು ಇಟ್ಕೋತೀನಿ. ನೀನು ತೋರಿಸ್ತಾ ಇರೋ ತಾಳಿ ನನ್ ಮಗನೇ ಕಟ್ಟಿದ್ದಾನೆ ಅಂತ ಹೇಳೋದಕ್ಕೆ ಸಾಕ್ಷಿ ಏನಿದೆ? ಅದು ಕೂಡ ತೋರಿಸ್ತೀನಿ ಅತ್ತೆ ಎಂದು ಒಂದು ಫೋಟೋ ಕೂಡ ತೋರಿಸುತ್ತಾಳೆ. ಆ ಫೋಟೋದಲ್ಲಿ ರಮೇಶ್ ಮಿಥುನಂಗೆ ತಾಳಿ ಕಟ್ಟುತ್ತಾ ಇರುವ ಹಾಗಿರುತ್ತೆ. ಅದನ್ನು ನೋಡಿ ಶಾಕ್ ಆಗುತ್ತಾಳೆ ಶಾರದಾ. ಪ್ರಸಾದ್ ತಗೊಂಡು ನೋಡ್ತಾನೆ, ಅವನು ಕೂಡ ಶಾಕ್ ಆಗ್ತಾನೆ. ಅನಾಮಿಕಾ ಫೋಟೋವನ್ನು ತಗೊಂಡು ನೋಡ್ತಾಳೆ, ದುಃಖದಿಂದ ಕಣ್ಣೀರು ಹಾಕೋತಾಳೆ. ಅದು ಶಾರದಾ ನೋಡಿ, ಹೊಸ ಸೊಸೆ ಕಣ್ಣೀರ್ ಹಾಕೋಬೇಡ, ಹೋಗಿ ನನ್ ಮಗನ ಕರ್ಕೊಂಬಾ. ಹಾಗೆ ಅತ್ತೆ, ಅವರು ಹಿತ್ಲಲ್ಲಿದ್ದಾರೆ, ಕರ್ಕೊಂಬರ್ತೀನಿ ಎಂದು ಕಣ್ಣೀರು ಒರೆಸಿಕೊಂಡು ಹಿತ್ತಲಿನಲ್ಲಿ ಹೂಗಿಡಗಳ ನಡುವೆ ದಿಗಿಲಿನಿಂದ ಕೂತ್ಕೊಂಡ ರಮೇಶನ ಹತ್ರ ಬರ್ತಾಳೆ. ಏನಾಯ್ತು ಅನಾಮಿಕಾ, ಅಮ್ಮ ಯಾಕೆ ಹಾಗೆ ಅರ್ಚ್ತಾ ಇದ್ದಾಳೆ? ನಿಮ್ಮ ದಿಗಿಲಿಗೆ ಕಾರಣರಾದವರು ಬಂದಿದ್ದಾರೆ ಎಂದು ಅನಾಮಿಕಾ ಹೇಳುತ್ತಲೇ ರಮೇಶ್ ಚಟಕ್ ಅಂತ ಇದ್ದು, ಏನು ಮಿಥುನ ಬಂದ್ಲಾ ಎಂದು ಕೇಳುತ್ತಾನೆ. ಅನಾಮಿಕಾ ದುಃಖದಿಂದ ಕಣ್ಣೀರು ಹಾಕೊಂಡು, ಅಂದ್ರೆ ಆ ಹುಡುಗಿ ಹೇಳೋದು ನಿಜನೇ ಅನ್ನೋ ಮಾತು. ಪಟ್ನದಲ್ಲಿ ಓದ್ಕೊಂಡಿರೋ ದಿನದಲ್ಲಿ ಪ್ರೇಮಿಸಿ ಮದುವೆ ಮಾಡ್ಕೊಂಡ ನಂತರ ಮತ್ತೆ ನನ್ನನ್ನು ಯಾಕೆ ಮದುವೆ ಮಾಡ್ಕೊಂಡ್ರಿ? ಅದಲ್ಲ ಅನಾಮಿಕಾ, ಮೊದ್ಲು ಆ ಕಣ್ಣೀರ ಕೊಳಾಯಿನ ನಿಲ್ಸು, ನಿಜ ಏನು ಅಂತ ಅನ್ನೋದನ್ನ ನಾನು ಎಲ್ರ ಮುಂದೆ ಹೇಳ್ತೀನಿ ಬಾ ಎಂದು ಅನಾಮಿಕಳನ್ನು ಕರ್ಕೊಂಡು ಹೊರಗೆ ಬರ್ತಾನೆ. ಮಿಥುನ ರಮೇಶ್ನನ್ನ ನೋಡಿ, ಹೇಗಿದೀಯಾ ರಮೇಶ್? ನನ್ನ ನನ್ ಪ್ರೇಮನ ಬೇಡ ಅಂತ ಹೋದಿಯಲ್ಲ ಮಿಥುನ, ಮತ್ತೆ ನನ್ನ ಹೆಂಡತಿ ಅಂತ ಹೇಳ್ಕೊಂಡು ನಮ್ಮನೆಗೆ ಯಾಕೆ ಬಂದೆ? ಈ ಹೊಸ ನಾಟಕವೇನು? ಇದೆಲ್ಲ ಯಾಕೆ ಮಾಡ್ತಾ ಇದೀಯಾ? ಆ ಹುಡುಗಿನ ಕೇಳಿದ್ರೆ ಏನ್ ಹೇಳ್ತಾಳೋ? ಈ ಫೋಟೋ ನೋಡು, ಎಲ್ಲ ವಿವರವಾಗಿ ಹೇಳುತ್ತೆ, ಅರ್ಥವಾಗುವ ಹಾಗೆ ಹೇಳುತ್ತೆ ಎಂದು ಫೋಟೋವನ್ನು ರಮೇಶ್ಗೆ ಕೊಡ್ತಾನೆ ಪ್ರಸಾದ್. ರಮೇಶ್ ಆ ಫೋಟೋವನ್ನು ನೋಡಿ ಶಾಕ್ ಆಗ್ತಾನೆ. ಹೇಳು ಮಗನೇ, ಆ ಫೋಟೋ ನೋಡ್ಕೊಂಡು ಕೂಡ ನೀನೇನು ಮಾತಾಡಿಲ್ಲ ಅಂದ್ರೆ ಆ ಫೋಟೋ ನಿಜಾನೇ ಅನ್ನೋ ಮಾತು. ನೀನು ಮಿಥುನನ್ನ ಮದುವೆ ಮಾಡ್ಕೊಂಡಿದ್ದೆ ಅಲ್ವಾ? ಇಲ್ಲಮ್ಮ, ನನ್ ಮಾತು ನಂಬಿ. ನಾನು ಪಟ್ನದಲ್ಲಿ ಬಿ ಡಿ ಮಾಡ್ತಾ ಇರೋ ಸಮಯದಲ್ಲಿ ನಾವಿಬ್ಬರು ಪ್ರೇಮಿಸಿಕೊಂಡ ಮಾತು ನಿಜಾನೇ, ಆದ್ರೆ ತಾಳಿ ಬೊಟ್ಟು ಮಾತ್ರ ನಾನ್ ಕಟ್ಟಿಲ್ಲ. ಈ ಫೋಟೋ ಸುಳ್ಳು, ನನ್ನನ್ ನಂಬಪ್ಪ ಎಂದು ಹೇಳುತ್ತಲೇ ಪ್ರಸಾದ್ ಕೋಪದಿಂದ ಮನೆಯೊಳಗೆ ಹೊರಟು ಹೋಗುತ್ತಾನೆ. ಅನಾಮಿಕಾ, ನೀನಾದ್ರೂ ನನ್ನ ನಂಬು, ನಾನು ಈ ತಾಳಿ ಕಟ್ಟಿಲ್ಲ ಎಂದು ರಮೇಶ್ ಹೇಳ್ತಾ ಇದ್ರೆ ಅನಾಮಿಕಾ ಅಳುತ್ತಾ ಮನೆಯೊಳಗೆ ಹೋಗ್ತಾಳೆ. ಅಮ್ಮ ಸಾಕೋಣ ಮಗನೇ, ಕುಂಬಳಕಾಯಿ ನಾನೇ ಕಳ್ತನ ಮಾಡ್ದೆ, ತಿಂದಿದ್ದು ನಾನಲ್ಲ ಅಂತ ಹೇಳೋ ಹಾಗೆ ಪ್ರೇಮಿಸಿದ್ದು ನಿಜ ಅಂತ ಹೇಳ್ತೀಯ, ಮದುವೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಹೇಗೆ ನಂಬೋದು? ಪಟ್ನಕ್ಕೆ ಹೋಗಿ ಹೀಗೆ ಮಾಡ್ತೀಯ ಅಂತ ಮುಂಚೆ ಗೊತ್ತಿದ್ರೆ ನಿಜಕ್ಕೂ ನಿನ್ನ ಪಟ್ನಕ್ಕೆ ಕಳಿಸ್ತಾನೆ ಇರ್ಲಿಲ್ಲ ಎಂದು ಶಾರದ ಕೂಡ ಹೊರಟು ಹೋಗುತ್ತಾಳೆ. ರಮೇಶ್ ದುಃಖದಿಂದ ಮಿಥುನಳ ಕಡೆ ನೋಡ್ತಾ ಇರ್ತಾನೆ. ಮಿಥುನ ನಗುತ್ತಾ ಮನೆಯೊಳಗೆ ಹೋಗ್ತಾಳೆ. ಈಗ ರಮೇಶ್ಗೆ ಒಬ್ಬಳು ಹೆಂಡತಿಯಲ್ಲ, ಇಬ್ಬರು ಹೆಂಡತಿಯರು. ಹೊಸ ಸೊಸೆಗೆ ತಪ್ಪದ ಸವತಿ ಬಾಧೆಯನ್ನು ಶಾರದಾ ಹೇಗೆ ತಪ್ಪಿಸುತ್ತಾಳೋ ನೋಡೋಣ.
ಅರುಣಾಚಲದಲ್ಲಿ ಬಡ ಅತ್ತೆ ಸೊಸೆಯರ ಶಿವರಾತ್ರಿ. ಎತ್ತರವಾದ ಬೆಟ್ಟ, ಎಲ್ಲ ಕತ್ತಲು, ನಿಶ್ಶಬ್ದ. ಇದ್ದಕ್ಕಿದ್ದ ಹಾಗೆ ಅಗ್ನಿಲಿಂಗ ಉರಿಯುತ್ತಾ ಬೆಟ್ಟದ ಮೇಲೆ ಪ್ರತ್ಯಕ್ಷವಾಗುತ್ತೆ. ಅಷ್ಟೇ, ಮಣ್ಣಿನ ಮನೆಯಲ್ಲಿ ಚಾಪೆಯ ಮೇಲೆ ಮಲಗಿಕೊಂಡ ಶಾರದಾ ಒಂದೇ ಸಲಕ್ಕೆ ಬೆಚ್ಚಿ ಬಿದ್ದು ಎದ್ದು ಕುತ್ಕೋತಾಳೆ. ಫ್ಯಾನ್ ತಿರುಗುತ್ತಾ ಇದ್ದರೂ ಸರಿ ಮೈಯೆಲ್ಲ ಬೆವರುತ್ತಾ ಇರುತ್ತೆ. ಪಕ್ಕಕ್ಕೆ ನೋಡ್ತಾಳೆ, ಮೊಮ್ಮಗ ಹರೀಶು ಮೊಮ್ಮಗಳು ಭವ್ಯ ಮಲಗಿರುತ್ತಾರೆ. ಮತ್ತೊಂದು ಕಡೆ ನೋಡ್ತಾಳೆ, ಸೊಸೆ ಅನಾಮಿಕಾ ಮಲಗಿರ್ತಾಳೆ. ಸ್ವಲ್ಪ ದೂರದಲ್ಲಿ ಮಂಚದಲ್ಲಿ ಮಲಗಿಕೊಂಡ ಗಂಡ ಪ್ರಸಾದ್, ಮಗ ರಮೇಶು ಕಾಣಿಸುತ್ತಾರೆ. ಇದೇನಿದು, ಯಾವತ್ತೂ ಇಲ್ಲದ್ದು ಕನಸಿನಲ್ಲಿ ಉರಿತಾ ಇರುವ ಅಗ್ನಿಲಿಂಗ ಕಾಣಿಸ್ತು. ಬೆಳಿಗ್ಗೆನೆ ಎದ್ದು ಪೂಜಾರಿಯವರಿಗೆ ಹೇಳ್ಬೇಕು, ಅರ್ಥವೇನೋ ತಿಳ್ಕೋಬೇಕು ಎಂದು ಶಾರದಾ ತಿರುಗಿ ಮಲಗುತ್ತಾಳೆ. ಮಾರನೇ ದಿನ ಬೆಳಿಗ್ಗೆ ತಲೆಯೆಲ್ಲ ಸ್ನಾನ ಮಾಡಿಕೊಂಡ ಶಾರದಾ ಮನೆಯಲ್ಲಿ ಒಂದು ಮೂಲೆಯಲ್ಲಿರುವ ಶಿವ ಪಾರ್ವತಿಯರ ಫೋಟೋಕ್ಕೆ ದೀಪವಿಡುತ್ತಾಳೆ. ಆ ಮೂಲೆಯನ್ನು ಅತ್ತೆ ಸೊಸೆಯರು ಪೂಜಾ ರೂಮ್ ಹಾಗೆ ಹೇಳ್ತಾ ಇರ್ತಾರೆ. ಶಾರದಾ ಭಕ್ತಿಯಿಂದ ಕೈ ಮುಗಿಯುತ್ತಾಳೆ. ಶಿವಯ್ಯ, ಸೋಮವಾರ ಸೋಮವಾರ ತಲೆಗೆ ಸ್ನಾನ ಮಾಡಿ ದೀಪವಿಡ್ತಾನೇ ಇದ್ದೀನಿ, ನಿನ್ನನ್ನ ನೆನೆಸ್ಕೊಂತಾ ಉಪವಾಸ ಇರ್ತಾ ಇದ್ದೀನಿ, ತೂ ಪ್ರಶಾಂತವಾಗಿ ಲಿಂಗರೂಪದಲ್ಲಿ ಕಾಣಿಸ್ತಾ ಇದ್ದೆ. ಮತ್ತೆ ಈ ರಾತ್ರಿ ಅಗ್ನಿಲಿಂಗವಾಗಿ ಉರಿಯುತ್ತಾ ದರ್ಶನ ಕೊಟ್ಟಿದ್ದೀಯಾ, ನನ್ಗೇನು ಅರ್ಥವಾಗ್ತಾ ಇಲ್ಲ ಶಿವಯ್ಯ ಎಂದು ಹೇಳುತ್ತಾ ಇರುವ ಶಾರದಳ ಹತ್ತಿರಕ್ಕೆ ಸೊಸೆ ಅನಾಮಿಕ ಬರುತ್ತಾಳೆ. ಅತ್ತೆ, ನಾನು ರೆಡಿಯಾಗಿದ್ದೀನಿ, ಇನ್ನು ಗುಡಿಗೆ ಹೋಗೋಣ್ವಾ? ನಿಜಕ್ಕೂ ಹೋಗ್ಬೇಕಮ್ಮ ಸೊಸೆ, ಪೂಜಾರಿಯವರನ್ನ ಭೇಟಿಯಾಗಿ ರಾತ್ರಿ ಬಂದ ಕನಸಿನ ಬಗ್ಗೆ ಹೇಳ್ಬೇಕು ಎಂದು ಅತ್ತೆ ಸೊಸೆಯರು ಸೇರಿ ಮನೆಯೊಳಗಿಂದ ಪೂಜಾ ಸಾಮಗ್ರಿ ಇರುವ ಬುಟ್ಟಿಯನ್ನು ಹಿಡಿದುಕೊಂಡು ಹೊರಗೆ ಬರುತ್ತಾರೆ. ಶಾರದಳ ಗಂಡ ಪ್ರಸಾದ್ ಜಗ್ಲ ಮೇಲೆ ಕೂತ್ಕೊಂಡು ಪೇಪರ್ ಓದ್ತಾ ಇರ್ತಾನೆ. ಅನಾಮಿಕಳ ಗಂಡ ರಮೇಶ್ ಹೂ ಗಿಡಗಳಿಗೆ ನೀರ್ ಹಾಕ್ತಾ ಇರ್ತಾನೆ. ಏನು ಅಂದ್ರೆ, ಮಕ್ಕಳನ್ನ ಎಬ್ಸಿ ಸ್ನಾನ ಮಾಡಿಸಿ ಸ್ಕೂಲ್ಗೆ ರೆಡಿ ಮಾಡಿ, ಮಗು ರಮೇಶು ಮಕ್ಕಳಿಗೆ ಹಿಡಿಸಿದ ತಿಂಡಿ ಮಾಡ್ಕೊಡು, ಸರಿನಾ? ಅದು ಸರಿ ಶಾರದಾ, ಈಗ ನೀನು ಸೊಸೆ ಎಲ್ಲಿಗೆ ಹೋಗ್ತಾ ಇರೋ ಹಾಗೆ? ಗುಡಿಗೆ ಹೋಗ್ತಾ ಇದೀವಿ ಮಾವಯ್ಯ. ಈ ದಿನ ಸೋಮವಾರವಲ್ಲ ತಾಯಿ ಗುಡಿಗೆ ಹೋಗೋದಕ್ಕೆ. ಸೋಮವಾರ ಅಲ್ಲ ಮಾವಯ್ಯ, ಆದ್ರೆ ರಾತ್ರಿ ಅತ್ತೆಗೆ ಕನಸಲ್ಲಿ ಉರಿತಾ ಇರುವ ಅಗ್ನಿಲಿಂಗ ಕಾಣಿಸ್ತಂತೆ. ಹಾಗೆ ಯಾಕೆ ಕಾಣಿಸ್ತೋ, ಗುಡಿಗೆ ಹೋಗಿ ಪೂಜಾರಿನ ಕೇಳ್ಬೇಕು ಅಂತ ಅತ್ತೆ ಅಂದ್ಕೋತಾ ಇದ್ದಾರೆ, ಅದಕ್ಕೆ ಈ ದಿನ ಹೋಗ್ತಾ ಇದ್ದೀವಿ. ಸರಿ ಅಮ್ಮ ಸೊಸೆ, ಹೋಗ್ ಬನ್ನಿ, ನಾನು ನನ್ ಮಗ ಮಕ್ಕಳನ್ನ ನೋಡ್ಕೋತೀವಿ ಬಿಡಿ ಎಂದು ಹೇಳುತ್ತಲೇ ಶಾರದಾ ಅನಾಮಿಕರು ಮನೆಯಿಂದ ಹೊರಟು ಊರಿನಲ್ಲಿರುವ ಶಿವಾಲಯದ ಹತ್ರ ಬರ್ತಾರೆ. ಗುಡಿಯಲ್ಲಿರುವ ಲಿಂಗವನ್ನು ನೋಡುತ್ತಾ ಕೈ ಮುಗಿಯುತ್ತಾರೆ. ಪೂಜಾರಿ ಅವರ ಹತ್ರಕ್ಕೆ ಬರ್ತಾನೆ. ಅವರನ್ನು ನೋಡಿ, ನೀವು ಏನೋ ಸಂದೇಹದಿಂದ ಬಂದಿದ್ದೀರಿ ಎಂದು ಅರ್ಥವಾಗ್ತಾ ಇದೆ ತಾಯಿ, ಅರ್ಚನೆ ಮಾಡಿದ ಮೇಲೆ ಹಾಗೆ ಹೋಗಿ ಕೂತ್ಕೊಂಡು ಮಾತಾಡೋಣ ಎಂದು ಅವರು ತಂದ ಪೂಜಾ ಸಾಮಗ್ರಿಯನ್ನು ತೆಗೆದುಕೊಂಡು ಗರ್ಭಗುಡಿಯೊಳಗೆ ಹೋಗುತ್ತಾನೆ. ಪೂಜಾರಿಯವರು ಮಂತ್ರಗಳು ಓದಿ ಆರತಿ ಮಾಡಿ ಅವರ ಹತ್ರಕ್ಕೆ ತಗೊಂಬರ್ತಾನೆ.
ಅತ್ತೆ ಸೊಸೆಯರು ಆರತಿ ತಗೋತಾರೆ. ಪೂಜಾರಿ ಹೊಡೆದ ತೆಂಗಿನಕಾಯಿಯನ್ನು, ಬಾಳೆಹಣ್ಣನ್ನು, ಹೂವನ್ನು ಕೊಡುತ್ತಾರೆ. ಶಾರದಮ್ಮ ತಾಯಿ, ತಾವು ಹಾಗೆ ಅಲ್ಲೋ ಕೂತ್ಕೊಳ್ಳಿ, ನಾನು ಬಂದು ಭೇಟಿ ಆಗ್ತೀನಿ. ಹಾಗೆ ಪೂಜಾರಿಯವರೇ ಎಂದು ಅತ್ತೆ ಸೊಸೆಯರು ಅಲ್ಲಿಂದ ಹೋಗಿ ಗುಡಿಯ ಆವರಣದಲ್ಲಿರುವ ಸಿಮೆಂಟ್ ಬೆಂಚ್ ಮೇಲೆ ಕೂತ್ಕೋತಾರೆ. ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಸ್ವಲ್ಪ ಸಮಯದ ನಂತರ ಪೂಜಾರಿ ಅವರ ಹತ್ರಕ್ಕೆ ಬಂದು ಅವರ ಜೊತೆ ಕೂತ್ಕೋತಾರೆ. ಶಾರದಾ ತನಗೆ ಕನಸಿನಲ್ಲಿ ಕಂಡ ಅಗ್ನಿಲಿಂಗದ ಬಗ್ಗೆ ಹೇಳುತ್ತಾಳೆ. ಸಂತೋಷ ಪಡುತ್ತಾ, ಅಂದ್ರೆ ನೀವು ಆ ಅರುಣಾಚಲಕ್ಕೆ ಹೋಗಿ ಅರುಣಾಚಲೇಶ್ವರನ ದರ್ಶನ ಮಾಡ್ಕೊಂಡು ಬನ್ನಿ ತಾಯಿ, ಎಲ್ಲ ಶುಭವೇ ಆಗುತ್ತೆ. ಅರುಣಾಚಲ ಹೋಗಿ ಅಂತ ಹೇಳ್ತಾ ಇದ್ದೀರಾ ಪೂಜಾರಿ ಅವರೇ? ಹೌದು ತಾಯಿ, ಅರುಣಾಚಲನೇ. ಆ ಶಿವನು ಅಗ್ನಿಲಿಂಗವಾಗಿ ಅವತರಿಸಿದ ಪವಿತ್ರವಾದ ಪ್ರವೇಶ. ದಕ್ಷಿಣ ಭಾರತದಲ್ಲಿಯೇ ತಮಿಳುನಾಡಿನಲ್ಲಿ ಪ್ರಸಿದ್ಧವಾದ ಶೈವ ಕ್ಷೇತ್ರವಾಗಿ ವಿರಾಜಿಸ್ತಾ ಇದೆ. ಈ ಗುಡಿಯನ್ನು ತಮಿಳಿನಲ್ಲಿ ತಿರುವಣ್ಣಾಮಲೈ ಅಂತ ಕೂಡ ಹೇಳ್ತಾರೆ. ಇಲ್ಲಿರುವ ದೊಡ್ಡ ಬೆಟ್ಟವನ್ನು ಸಾಕ್ಷಾತ್ ಶಿವಲಿಂಗವಾಗಿ ಭಕ್ತರು ಭಾವಿಸುತ್ತಾರೆ. ಸಕಲ ಪ್ರಾಣಿ ಕೋಟಿಗೆ ಆಧಾರವಾದ ಪಂಚಭೂತಗಳಾದ ಗಾಳಿ, ನೀರು, ಅಗ್ನಿ, ವಾಯು, ಆಕಾಶ ಎಂದು ನಮಗೆ ಗೊತ್ತು. ಆ ಪಂಚಭೂತಗಳಿಗೆ ಪ್ರತಿರೂಪವಾಗಿ ಆ ಪರಮೇಶ್ವರನು ಪಂಚಭೂತ ಶಿವಲಿಂಗಗಳಿವೆ ಎಂದು ಪೂಜಾರಿ ಹೇಳ್ತಾ ಇದ್ರೆ ಅತ್ತೆ ಸೊಸೆಯರು ಭಕ್ತಿಯಿಂದ ಕೇಳ್ತಾ ಇರ್ತಾರೆ. ನಮಗಿರುವ ಪಂಚಭೂತ ಕ್ಷೇತ್ರಗಳಲ್ಲಿ ಅಗ್ನಿಲಿಂಗವಾಗಿ ಪ್ರಸಿದ್ಧಿಯಾಗಿರುವುದು ಅರುಣಾಚಲದಲ್ಲಿರುವ ಈ ಅಗ್ನಿಲಿಂಗೇಶ್ವರ ಅಂತ ಭಾವಿಸ್ತಾರೆ. ಅರುಣ ಅಂದ್ರೆ ಕೆಂಪನೆ, ಅಚಲ ಅಂದ್ರೆ ಬೆಟ್ಟ ಎಂದು ಅರ್ಥ. ಅಂದರೆ ಕೆಂಪನೆಯ ಬೆಟ್ಟ ಎನ್ನುವ ಭಾವನೆ. ನಾವು ಮಾಡಿದ ಋಣ ಪಾಪಗಳನ್ನು ತೊಲಗಿಸುವುದು ಎಂದು ಅರ್ಥ ಕೂಡ ಬರುತ್ತೆ ಎಂದು ಮಹಾಪಂಡಿತರು ಹೇಳ್ತಾರೆ. ಅಲ್ಲಿಗೆ ನಮ್ಮಂತ ಬಡವರು ಹೋಗ್ಬೋದಾ ಪೂಜಾರಿ ಅವರೇ? ಎಂತ ಮಾತು ತಾಯಿ, ಭಗವಂತನಿಗೆ ಭಕ್ತಿ ಮುಕ್ತಿಯವೇ ಹೊರತು ಭಕ್ತನ ಅಂತಸ್ತಲ್ಲ. ಧನಿಕ ಬಡವ ಅನ್ನುವ ಭೇದವಿಲ್ಲ, ಯಾರಾದ್ರೂ ಹೋಗಬಹುದು. ಅಗ್ನಿಲಿಂಗ ರೂಪದಲ್ಲಿರುವ ಆ ಶಿವಯ್ಯನನ್ನ ದರ್ಶನ ಮಾಡ್ಕೋಬಹುದು. ಅಂದ್ರೆ ಈ ಶಿವರಾತ್ರಿಗೆ ಹೋಗಿ ದರ್ಶನ ಮಾಡ್ಕೋತೀವಿ ಪೂಜಾರಿಯವರೇ. ಒಳ್ಳೆ ನಿರ್ಣಯ ತಾಯಿ, ನಿಮಗೆ ಆ ಶಿವಯ್ಯ ಅಗ್ನಿಲಿಂಗದಲ್ಲಿ ಕಾಣಿಸಿದ್ದಾನೆ ಎಂದರೆ ನೀವು ಧನ್ಯರು ತಾಯಿ. ಖಚಿತವಾಗಿ ಅರುಣಾಚಲಕ್ಕೆ ಹೋಗಿ ಆ ಅರುಣಾಚಲೇಶ್ವರನ ದರ್ಶನ ಮಾಡ್ಕೊಳ್ಳಿ. ಹಾಗೆ ಅರುಣಾಚಲ ಗಿರಿ ಪ್ರದಕ್ಷಿಣೆ ಮಾಡಿ. ಹಾಗೆ ಮಾಡಿದರೆ ಮೋಕ್ಷ ಲಭಿಸುತ್ತೆ, ಕೋರಿದ ಕೋರಿಕೆಗಳು ನೆರವೇರುತ್ತೆ. ಈ ಶಿವರಾತ್ರಿಗೆ ಹೋಗಿ ಭಕ್ತಿಯಿಂದ ದರ್ಶನ ಮಾಡ್ಕೊಳ್ಳಿ, ಗಿರಿ ಪ್ರದಕ್ಷಿಣೆ ಕೂಡ ಮಾಡಿ, ಮುಕ್ತಿಯನ್ನು ಸ್ವಂತ ಮಾಡಿಕೊಳ್ಳಿ. ಸರಿ ಪೂಜಾರಿಯವರೇ, ನಾನು ಹೇಗಾದ್ರೂ ಸರಿ ಈ ಶಿವರಾತ್ರಿಗೆ ಅರುಣಾಚಲಕ್ಕೆ ಹೋಗಿ ಅಗ್ನಿಲಿಂಗ ರೂಪದಲ್ಲಿರುವ ಶಿವನ ದರ್ಶನ ಮಾಡ್ಕೋತೀವಿ. ನೀವು ಹೇಳಿದ ಹಾಗೆ ಗಿರಿ ಪ್ರದಕ್ಷಿಣೆ ಕೂಡ ಮಾಡ್ತೀವಿ ಪೂಜಾರಿಯವರೇ. ಒಳ್ಳೆಯದು ತಾಯಿ, ಜಾಗೃತಿಯಾಗಿ ಹೋಗಿ ಆ ಅರುಣಾಚಲೇಶ್ವರನ ದರ್ಶನ ಮಾಡ್ಕೊಂಡ್ ಬನ್ನಿ ಎಂದು ಹೇಳಿ ಪೂಜಾರಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಮನೆಗೆ ಬರುತ್ತಾರೆ, ಅನ್ನ ಹಾಕಿಕೊಂಡು ತಿನ್ನುತ್ತಾರೆ. ಆ ನಂತರ ಒಂದೊಂದು ಕೆಲಸ ಮಾಡಿಕೊಳ್ಳುತ್ತಾ ಅರುಣಾಚಲಕ್ಕೆ ಹೋಗುವ ಬಗ್ಗೆ ತಂದೆ ಮಗನಿಗೆ ಹೇಳ್ಬೇಕು ಅಂದ್ಕೋತಾರೆ.
ಆ ದಿನ ರಾತ್ರಿ ಎಲ್ರು ಕೂತ್ಕೊಂಡು ಅನ್ನ ತಿಂತಾ ಇರುವಾಗ ಶಾರದಾ ಕೇಳೋದಕ್ಕೆ ಶುರು ಮಾಡ್ತಾಳೆ. ಏನು ಅಂದ್ರೆ, ನಾನು ಸೊಸೆ ಹೋಗಿ ಪೂಜಾರಿಯವರನ್ನ ನೋಡಿ ಬಂದ್ವಿ. ನನ್ನ ಕನಸಲ್ಲಿ ಕಾಣಿಸಿದ ಅಗ್ನಿಲಿಂಗದ ಬಗ್ಗೆ ಹೇಳ್ದೆ ಪೂಜಾರಿಗೆ. ಅರುಣಾಚಲಕ್ಕೆ ಹೋಗಿ ಅಗ್ನಿಲಿಂಗದ ರೂಪದಲ್ಲಿರುವ ಶಿವಯ್ಯನನ್ನು ದರ್ಶನ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ರು ಎಂದು ಹೇಳುತ್ತಾ ಇದ್ದರೆ ಪ್ರಸಾದ್ ಏನು ಹಚ್ಚಿಕೊಳ್ಳದ ಹಾಗೆ ಅನ್ನ ತಿಂತಾ ಇರ್ತಾನೆ. ಅದನ್ನು ನೋಡಿ, ಏನು ಅಂದ್ರೆ ನಿಮ್ಮನ್ನೇ ನಾನ್ ಹೇಳ್ತಾ ಇರೋದ್ ಕೇಳ್ತಾ ಇದ್ದೀರಾ? ಮಗು ರಮೇಶು, ನಾನು ತಿನ್ನೋದು ಪೂರ್ತಿಯಾಗಿದೆ ಎಂದು ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಅದೊಂಥರ ಮುಖವಿಟ್ಟು ತಿಂತಾ ಇರ್ತಾರೆ. ಮಕ್ಕಳು ಹರೀಶ್ ಭವ್ಯರು ತಿಂದ ನಂತರ ಅನಾಮಿಕಾ ಎಲ್ಲರಿಗೆ ಹಾಸಿಗೆ ಹಾಕುತ್ತಾಳೆ. ಎಲ್ರೂ ಮಲ್ಕೋತಾರೆ. ಆ ದಿನ ರಾತ್ರಿ ಕೂಡ ಶಾರದಂಗೆ ಅವಳ ಕನಸಿನಲ್ಲಿ ಅಗ್ನಿಲಿಂಗ ಮತ್ತೆ ಕಾಣಿಸಿತು. ಶಾರದಾ ತಕ್ಷಣ ಬೆಚ್ಚಿ ಬಿದ್ದು ಎದ್ದು ಮನೆಯಲ್ಲಿ ಪೂಜಿಸ್ತಾ ಇರುವ ಶಿವಯ್ಯನ ಹತ್ರ ಹೋಗ್ತಾಳೆ. ಕೈ ಮುಗಿದುಕೊಂಡು ಓಂ ನಮ ಶಿವಾಯ, ಓಂ ನಮ ಶಿವಾಯ ಎನ್ನುತ್ತಾ ಶಿವಯ್ಯನನ್ನೇ ನೆನೆಸಿಕೊಳ್ಳುತ್ತಾ ಇರ್ತಾಳೆ. ಅದನ್ನು ಕೇಳಿ ಗಂಡ ಪ್ರಸಾದ್ ಅಲ್ಲಿಗೆ ಬರುತ್ತಾನೆ. ಏನಾಯ್ತು ಶಾರದಾ, ಈಗ ಕೂಡ ಶಿವಯ್ಯನ ಪ್ರಶಾಂತವಾಗಿ ಇರೋದಕ್ಕೆ ಬಿಡಲ್ವ ನೀನು? ನಾನು ಆ ತಂದೆನ ಪ್ರಶಾಂತವಾಗಿ ಇರೋದಕ್ಕೆ ಬಿಡೋದಲ್ಲ ರೀ, ಆ ಶಿವಯ್ಯ ನನ್ನನ್ನ ಸುಮ್ಮನೆ ಇರೋದಕ್ಕೆ ಬಿಡ್ತಾ ಇಲ್ಲ, ಪ್ರಶಾಂತವಾಗಿ ಮಲ್ಗೋಕ್ ಬಿಡ್ತಾ ಇಲ್ಲ. ಸರಿ ಶಾರದಾ, ಏನಾದ್ರೂ ಇದ್ರೆ ಬೆಳಗ್ಗೆ ಎದ್ದು ಮಾತಾಡ್ಕೊಳ್ಳೋಣ, ಈಗ ಹೋಗಿ ನೀರ್ ಕುಡ್ದು ಮಲ್ಕೋ, ಹೋಗು, ಹೋಗಿ ನೀರ್ ಕುಡಿ. ಅದಲ್ಲ ರೀ, ನಾನ್ ಹೇಳೋದು ಕೇಳ್ಬೋದಲ್ಲ? ಇಷ್ಟು ರಾತ್ರಿ ಹೊತ್ತು ಏನಕ್ಕೆ ಶಾರದಾ, ಬೆಳಿಗ್ಗೆ ಕೇಳ್ತೀನಿ ಬಿಡು, ಈಗ ಹೋಗಿ ಮಲ್ಕೋ ಎಂದು ಹೇಳುತ್ತಾ ಇರುವಾಗ ಸೊಸೆ ಅನಾಮಿಕಾ ಬರುತ್ತಾಳೆ. ಅತ್ತೆಯನ್ನ ನೋಡ್ತಾಳೆ. ಅತ್ತೆ, ಮತ್ತೆ ನಿಮ್ಗೆ ಅಗ್ನಿಲಿಂಗ ಕಾಣಿಸ್ತಾ? ಹೌದು ಸೊಸೆ, ನಾವು ಅರುಣಾಚಲಕ್ಕೆ ಹೋಗ್ಲೇಬೇಕು, ಆ ಅರುಣಾಚಲೇಶ್ವರನ ದರ್ಶನ ಮಾಡ್ಕೋಬೇಕು. ಎರಡು ದಿನದಿಂದ ಶಿವಯ್ಯ ಹೀಗೆ ಅಗ್ನಿಲಿಂಗವಾಗಿ ಕಾಣಿಸ್ತಾ ಇದ್ದಾನೆ ಅಂದ್ರೆ ನಮ್ಗೇನೋ ಒಳ್ಳೇದಾಗೋದು ಇದೆ ಅಂತ ಅನ್ಸ್ತಾ ಇದೆ. ಸರಿ ಶಾರದಾ, ಬೆಳಿಗ್ಗೆ ಎಲ್ರು ಕೂತ್ಕೊಂಡು ಅರುಣಾಚಲೇಶ್ವರನ ದರ್ಶನದ ಬಗ್ಗೆ ಮಾತಾಡ್ಕೊಳ್ಳೋಣ, ಈ ಶಿವರಾತ್ರಿಗೆ ಹೋಗೋಣ, ಈಗ ಹೋಗಿ ಮಲ್ಕೊಳ್ಳಿ ಎಂದು ಹೇಳಿ ಪ್ರಸಾದ್ ಕೂಡ ಹೋಗಿ ಮಲಗುತ್ತಾನೆ. ಅತ್ತೆ ಸೊಸೆಯರು ಕೂಡ ಬಂದು ಮಲಗುತ್ತಾರೆ. ಮಾರನೇ ದಿನ ಮಕ್ಕಳು ಹರೀಶ್ ಭವ್ಯರು ಮನೆ ಮುಂದೆ ಆಡ್ಕೋತಾ ಇದ್ರೆ ಜಗಲಿ ಮೇಲೆ ಪ್ರಸಾದ್ ರಮೇಶರು ಕೂತಿರ್ತಾರೆ. ಅತ್ತೆ ಸೊಸೆಯರು ನಿಂತಿರುತ್ತಾರೆ. ಈಗ ಹೇಳಿ ಅತ್ತೆ ಸೊಸೆಯರೇ, ಏನ್ ಮಾಡೋಣ, ಹೇಗೆ ಮಾಡೋಣ? ನಾವೆಲ್ರೂ ಸೇರಿ ಅರುಣಾಚಲ ಹೋಗೋಣ ರೀ, ಅರುಣಾಚಲೇಶ್ವರನ ದರ್ಶನ ಮಾಡ್ಕೊಳ್ಳೋಣ, ಮೋಕ್ಷ ಮಾರ್ಗದ ಮೂಲಕ ಹೊರಗೆ ಬಂದು ಆ ಶಿವಯ್ಯನನ್ನು ಮನಸಾರೆ ಪೂಜಿಸಿಕೊಂಡು ಬರೋಣ. ಹೌದು ಮಾವಯ್ಯ, ಏನೇನಾದ್ರೂ ನಾವು ಈ ಶಿವರಾತ್ರಿಗೆ ಅರುಣಾಚಲಕ್ಕೆ ಹೋಗ್ಲೇಬೇಕು, ಆ ಅರುಣಾಚಲೇಶ್ವರನ ದರ್ಶನ ಮಾಡ್ಕೋಬೇಕು, ಮೋಕ್ಷ ಹೊಂದಬೇಕು. ಸರಿ ಸೊಸೆ, ಅರುಣಾಚಲ ಹೋಗಿ ಬರೋದಕ್ಕೆ ಎಷ್ಟು ಖರ್ಚಾಗುತ್ತೋ ಗೊತ್ತಾ? ಎಷ್ಟು ಅಂತ ಗೊತ್ತಿಲ್ಲ ಮಾವಯ್ಯ, ಆದರೆ ನಾನು ಅತ್ತೆ ಬೇರೆಯವ್ರನ್ನ ಕೇಳಿ ತಿಳ್ಕೊಂಡಿದೀವಿ, ಸುಮಾರಾಗಿ ಮೂವತ್ತು ಸಾವಿರವರೆಗೂ ಆಗುತ್ತೆ ಅಂದ್ರು. ಸರಿ ಅನಾಮಿಕಾ, ನಾನು ಅಪ್ಪ ಏನೋ ಒಂದು ಕಷ್ಟಪಟ್ಟು ಆ ದುಡ್ಡನ್ನ ಸಿದ್ಧ ಮಾಡ್ತೀವಿ. ಈ ಶಿವರಾತ್ರಿಗೆ ನಾವು ಅರುಣಾಚಲೇಶ್ವರಕ್ಕೆ ಹೋಗೋಣ, ಆ ಅರುಣಾಚಲೇಶ್ವರನ ದರ್ಶನ ಮಾಡೋಣ, ಹಾಗೆ ಗಿರಿ ಪ್ರದಕ್ಷಿಣೆ ಕೂಡ ಮಾಡೋಣ, ಮೋಕ್ಷ ಮಾರ್ಗದ ಮೂಲಕ ಹೊರಗೆ ಬರೋಣ ಎಂದು ಹೇಳಿದಾಗ ಅತ್ತೆ ಸೊಸೆಯರು ಸಂಭ್ರಮ ಪಡುತ್ತಾರೆ. ಎರಡು ದಿನದ ನಂತರ ಶಾರದಳ ಕುಟುಂಬ ಪ್ರೈವೇಟ್ ಟ್ರಾವೆಲ್ ಬಸ್ನಲ್ಲಿ ರಾತ್ರಿ ಹೊತ್ತು ಅರುಣಾಚಲಕ್ಕೆ ಹೊರಡುತ್ತಾರೆ.
ಬೆಳಗಾಗುತ್ತಿರುವಾಗ ಬಸ್ಸು ಅರುಣಾಚಲಕ್ಕೆ ಸೇರ್ಕೊಳ್ಳುತ್ತೆ. ಆ ದಿನ ಶಿವರಾತ್ರಿ. ಎಲ್ಲರೂ ಆಟೋದಲ್ಲಿ ಬಾಡಿಗೆ ರೂಮ್ ಹತ್ರ ಹೋಗ್ತಾರೆ. ಮೊದಲು ಫ್ರೆಶ್ ಅಪ್ ಆಗಿ ಮೊದಲು ಅಗ್ನಿಲಿಂಗದ ರೂಪದಲ್ಲಿರುವ ಶಿವಯ್ಯನನ್ನ ದರ್ಶನ ಮಾಡ್ಕೋತಾರೆ. ಆಗ ಅವರಿಗೆ ಒಳಗಡೆ ಬಿಸಿ ಸುಡ್ತಾ ಇರೋ ಹಾಗೆ ಅನ್ಸುತ್ತೆ. ಎಲ್ಲರ ಮನಸ್ಸು ಉಲ್ಲಾಸವಾಗುತ್ತೆ. ಆ ನಂತರ ಅಲ್ಲಿಂದ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಶುರು ಮಾಡಿ ಒಂದು ಆರು ಗಂಟೆಯ ನಂತರ ಬಾಡಿಗೆ ರೂಮ್ಗೆ ಬರ್ತಾರೆ. ಆ ರೂಮಿನಲ್ಲಿರುವ ಬೆಡ್ ಮೇಲೆ ಪ್ರಸಾದ್ ರಮೇಶ್ ಕೂತಿರುತ್ತಾರೆ. ಆಗ ಪ್ರಸಾದ್ ಸೆಲ್ ಫೋನ್ ಮೊಳಗುತ್ತದೆ. ಹಲೋ ಲಾಯರ್ ಅವರೇ, ಹಲೋ ಪ್ರಸಾದ್ ಅವರೇ, ನಾವು ಕೇಸ್ ಗೆದ್ದಿದ್ದೀವಿ. ಪಟ್ಟಣದಲ್ಲಿ ಕೊಂಡ ಫ್ಲಾಟು ನಿಮ್ಮದೇ. ಕಬ್ಜಾ ಮಾಡಿದ ಮುರಳೀಧರ್ಗೆ ಜುಲ್ಮಾನೆ ಜೊತೆಗೆ ಜೈಲು ಶಿಕ್ಷೆ ಕೂಡ ಆಗಿದೆ. ಬಹಳ ಒಳ್ಳೆ ಶುಭವಾರ್ತೆ ಹೇಳಿದ್ರಿ ಲಾಯರ್ ಅವರೇ, ಇಡ್ತೀನಿ ಎಂದು ಫೋನ್ ಇಟ್ಟು ಎಲ್ಲರಿಗೂ ವಿಷಯ ಹೇಳುತ್ತಾನೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಎಲ್ಲರೂ ಸೇರಿ ಓಂ ಅರುಣಾಚಲ ಶಿವ, ಓಂ ಅರುಣಾಚಲ ಶಿವ, ಓಂ ಅರುಣಾಚಲ ಶಿವ ಎಂದು ನೆನೆದುಕೊಳ್ಳುತ್ತಾರೆ. ಸಂಭ್ರಮದಿಂದ ತಿರುಗಿ ಮನೆಗೆ ಬರುತ್ತಾರೆ. ನೀವು ಕೂಡ ಓಂ ಅರುಣಾಚಲ ಶಿವ ಎಂದು ಕಾಮೆಂಟ್ ಮಾಡಿ ಆ ಅರುಣಾಚಲೇಶ್ವರನ ಅನುಗ್ರಹವನ್ನು ಹೊಂದಿ.